ಮಸೀದಿಯಲ್ಲಿದ್ದ ಕುರಾನ್ ಪುಸ್ತಕ ಹೊತ್ತೊಯ್ದು ಸುಟ್ಟ ಕಿಡಿಗೇಡಿಗಳು. ಮಸೀದಿ ಪಕ್ಕದ ಜಮೀನಿನಲ್ಲಿ ಕುರಾನ್ ಪುಸ್ತಕ ಸುಟ್ಟ ದುಷ್ಕೃತ್ಯವನ್ನ ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ನಡೆದಿದೆ. ನಿರ್ಮಾಣ ಹಂತದ ಮಸೀದಿಯ ಕೆಳಮಹಡಿಯಲ್ಲಿದ್ದ ಕುರಾನ್ ಪುಸ್ತಕ, ಎರಡು ಹದೀಸ್. ಬೆಳಗಿನ ಜಾವ ಪ್ರಾರ್ಥನೆ ಮಾಡಲು ಬಂದಾಗ ಕುರಾನ್ ಹದೀಸ್ ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ಪ್ರಾರ್ಥನೆ ಮುಗಿಸಿದ ಬಳಿಕ ಸುತ್ತಲಿನ ಪ್ರದೇಶದಲ್ಲಿ ಮಸೀದಿ ಸಿಬ್ಬಂದಿಯಿಂದ ಹುಡುಕಾಟ. ಆಗ ಖಾಲಿ ಜಮೀನಿನಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಕುರಾನ್ ಹದೀಸ್ ಪತ್ತೆಯಾಗಿದೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಸೇರಿ ಹಲವು ಅಧಿಕಾರಿಗಳು ಭೇಟಿ ನೀಡಿದ್ದು, ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಹಿನ್ನೆಲೆಯಲ್ಲಿ ಪೊಲೀಸ್ ಬಿಗಿ ಭದ್ರತೆ ಒದಗಿಸಲಾಗಿದೆ. ಇನ್ನು ಆರೋಪಿಗಳ ಬಂಧನಕ್ಕೆ ಸಮಾಜದ ಬಂಧುಗಳು ಪಟ್ಟು ಹಿಡಿದು ಕುಳಿತಿದ್ದಾರೆ. Report, MK News, Belagavi.
तेरा मेरा रिश्ता क्या? तेरा मेरा रिश्ता क्या? हिंदुस्तान जिंदाबाद, हिंदुस्तान जिंदाबाद। तेरा मेरा रिश्ता क्या? हिंदुस्तान जिंदाबाद। कुरान की गुस्ताखी नहीं चलेगी, नहीं चलेगी, नहीं चलेगी। कुरान की गुस्ताखी नहीं चलेगी।
ಬಸವಾಡದಲ್ಲಿ ಒಂದು ಮಸ್ಜಿದ್ದಲ್ಲಿ ಕುರಾನ್ ಶರೀಫ್ ಇತ್ತು. ಮಸ್ಜಿದ್ದಲ್ಲಿದ್ದ ರಾತ್ರಿ ಯಾರು ಕುರಾನ್ ಶರೀಫ್ ತಗೊಂಡು ಅಲ್ಲಿ ಹಳ್ಳಿದಲ್ಲಿ ತಗೊಂಡು ಹೋಗಿದ್ದಾರೆ. ಅಲ್ಲಿ ನಮ್ಮ ಕುರಾನ್ ಶರೀಫ್ಗೆ ಬೆಂಕಿ ಹಚ್ಚಿ ಸುಟ್ಬಿಟ್ಟಿದ್ದಾರೆ.
ಕೈ ಹೋಗಿ ಅವನು ರೇಷನ್.
ಯಾರು ಒಪ್ಕೋದಿಲ್ಲ ಇಂಥವು ಯಾರು ಮಾಡ್ತಾ ಇರೋದು. ನಾವು ಎಲ್ಲ ಕೂಡ, ಎಲ್ಲ ಜಮಾತ್ ಕೂಡ, ಎಲ್ಲ ಯಂಗ್ ಕಮಿಟಿ ಗ್ರೂಪ್ಗಳು ಕೂಡ ನಾವು ಪೊಲೀಸ್ಗೆ ಇದೇ ಹೇಳಿದ್ದೇವೆ, ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ, ಯಾರು ಇದು ಮಾಡಿದ್ದಾರೋ ಅವ್ರಿಗೆ ಅರೆಸ್ಟ್ ಮಾಡಿ. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, 3 ದಿವಸ ಒಳಗೆ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ, ಯಾರು ಇದು ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ. ನಮಗೆ ಪೂರಾ ಭರವಸೆ ಇದೆ ಪೊಲೀಸ್ ಮೇಲೆ, ಅವ್ರು ಅರೆಸ್ಟ್ ಮಾಡ್ತಾರೆ.
ಸರ್, ಈಗ ಅಲ್ಲಿ CCTV off ಆಗಿತ್ತು ಅಂತ ಏನಾದ್ರು ಮಾಹಿತಿ ಇತ್ತು ಸರ್?
ನಿನ್ನೆ ಅಲ್ಲಿ ಮಸ್ಜಿದ್ ಒಳಗೆ CCTV camera ಇತ್ತು, ಅದು ಆಫ್ ಆಗಲಿಲ್ಲ. ಅದು ಮೇಂಟೆನೆನ್ಸ್ ರಿಪೇರ್ ಸಲುವಾಗಿ ನಿನ್ನೆ 4 ಗಂಟೆಗೆ ಅದು ರಿಪೇರ್ ಸಲುವಾಗಿ ತಗೊಂಡು ಹೋಗಿದ್ರು. ಆ ವೇಳೆಗೆ ರಾತ್ರಿ ಕೆಲಸ ಆಗಿದೆ.
ಅಂದ್ರೆ ಉದ್ದೇಶಪೂರ್ವಕವಾಗಿ ಯಾರು ಮಾಡಿದ್ರು?
ಉದ್ದೇಶಪೂರ್ವಕ ನೋಡಿ ಯಾರು ಮಾಡಿದ್ದಾರೆ.
ಸರ್, ಈ ಮುಂಚೆ ಕೂಡ ಘಟನೆ ಆಗಿತ್ತು ಸರ್. ಅವಾಗ CPI ಅವರು ಕಂಪ್ಲೇಂಟ್ ತಗೊಂಡಿದ್ರು, ಏನು
ಈ ಮುಂಚೆನೂ ಅಲ್ಲಿ ಎದುರಾದಿಗೆ ಒಳಗೆ ಒಂದು ಕಂಪ್ಲೇಂಟ್ ಆಗಿತ್ತು.
ಗೋಪುರ ಹೊಡೆದು.
ಎರಡು ಸಲ ಆಗಿದ್ದು, ಅದು ಕಬ್ರಸ್ತಾನ್ಗೆ ಕಂಪೌಂಡ್ ವಾಲ್ಗೆ ಆಗಿತ್ತು. ಆ ವೇಳೆಗೆ ಇನ್ಸ್ಪೆಕ್ಟರ್ ಇನ್ನೂ ಆ್ಯಕ್ಷನ್ ತೊಗೊಂಡಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದ್ದೆ ಕಮಿಷನರ್ಗೆ, ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವನಿಗೆ ಇಲ್ಲಿಂದ ಕಳಿಸ್ಕೊಡ್ಬೇಕು, ಇಲ್ಲಾಂದ್ರೆ ಸಸ್ಪೆಂಡ್ ಮಾಡಬೇಕು.
Yes, sir.